Good morning D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. Bigg Boss ಮನೆ ಒಳಗ ಎಲ್ಲರನ್ನು ಸಮಾನ ದೃಷ್ಟಿಯಿಂದ ವಾಹಿನಿಯವರಾಗ್ಲಿ, ನಮ್ಮ ಕಿಚ್ಚ ಸುದೀಪ್ ಅವರಾಗ್ಲಿ, ಬಿಗ್ ಬಾಸ್ ಅವರಾಗ್ಲಿ ನೋಡ್ತಾ ಇದ್ದಾರಾ ಅನ್ನುವಂತಹ ಅನುಮಾನ ಬಹಳ ಜನರಿಗೆ ಕಾಡ್ತಾ ಇದೆ. ಯಾಕಂದ್ರೆ ಈ ಹಿಂದೊಮ್ಮೆ ಸ್ವತಃ ಸ್ಪರ್ಧೆಯಾಗಿರ್ತಕ್ಕಂತಹ ಜಾಹ್ನವಿ ಅವರು ಒಂದು ಮಾತನ್ನು ಹೇಳಿರ್ತಾರ. ಸ್ಪಂದನ ಅವರು ಕಲರ್ಸ್ ವಾಹಿನಿಯೊಳಗನೆ ಕೆಲಸ ಮಾಡ್ತಾ ಇರೋದ್ರಿಂದ ಕಲರ್ಸ್ ವಾಹಿನಿಯಲ್ಲಿ ಕೆಲಸ ಮಾಡ್ತಕ್ಕಂತಹ ಕೆಲವರಿಗೆ ವಾಹಿನಿಯವರು ಒಂದಷ್ಟು ಪುಷ್ ಮಾಡ್ತಾ ಇದ್ದಾರೆ, ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇಂಡೈರೆಕ್ಟ್ ಆಗಿ ಅವ್ರನ್ನ ಉಳಿಸ್ಕೊಳ್ತಾ ಇದ್ದಾರೆ ಅನ್ನುವಂಥ ಆಪಾದನೆಯನ್ನ ಮಾಡಿದ್ರು. ಅದ್ರ ಬಗ್ಗೆ ಜಾಹ್ನವಿಯವರ ಜಾಹ್ನವಿ ಅವರ ಜೊತೆಗೆ ಸ್ವತಃ ಕಿಚ್ಚ ಸುದೀಪ್ ಅವರು ಸ್ಪಷ್ಟನೆಯನ್ನ ಕೇಳಿದ್ರು, ಕೊಟ್ಟಿದ್ರು, ಎಲ್ಲ ಆಗಿತ್ತು ನಿಜ. ಆದಾಗ್ಯೂ ಕೂಡ ಜಾಹ್ನವಿಯವರೇ ಹೇಳಿದ ಮಾತು ಇತ್ತೀಚೆಗೆ ದಿಟ ಆಗ್ತಾ ಇದೆ. ಯಾಕಂದ್ರ ಎರಡು ವಾರ ಎರಡು ವಾರ ನಾಮಿನೇಷನ್ ಅನ್ನೇ ತೆಗೆದ್ಬಿಟ್ರು ಬಿಗ್ ಬಾಸ್ ಅವರು. ಇದು ಕೂಡ ತಮಗ ಬೇಕಾದವರನ್ನ ಅಲ್ಲಿ ಉಳಿಸಿಕೊಳ್ಳುವುದಕ್ಕಾಗಿ ಮಾಡಿದ ಒಂದು ತಂತ್ರ ಅಂತ ನಮಗನ್ಸ್ತಾ ಇದೆ. ನಾನಿದಕ್ಕೆ ಕುತಂತ್ರ ಅನ್ನಲ್ಲ, ತಂತ್ರ ಅಂತೀನಿ. ಯಾವುದೇ ತಂತ್ರ ಮಾಡ್ಲಿಕ್ಕೆ ಅವರಿಗೆ ಅಧಿಕಾರದ, ಅವ್ರ ಶೋ, ಅವರ ವಾಹಿನಿ, ಅವ್ರ ಇಷ್ಟ ಬಂದಂಗ ಮಾಡ್ಬೋದು, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ನಾವು ಎಲ್ಲರನ್ನು ಸಮಾನವಾಗಿ ಕಾಣ್ತೀವಿ, ನಾವು ಪ್ರಾಮಾಣಿಕವಾಗಿ ನೋಡ್ತೀವಿ, ನಾವು ಜನರ ಮೆಚ್ಚುಗೆಯ ಪ್ರಕಾರ ನಾಮಿನೇಷನ್ ಮಾಡ್ತೀವಿ, ಹಾಗೆ ಹೀಗೆ ಅಂತ ತಾವ್ ತಾವೇ ಎಷ್ಟೋ ಸಾರಿ ಹೇಳ್ಕೊತಾರ. ಆದ್ರೆ ಒಂದು ನನಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ಅಷ್ಟೊಂದು ಸಮಾನವಾಗಿ ಎಲ್ಲರನ್ನೂ ನೋಡ್ತಾ ಇಲ್ಲ ಅನ್ನುವಂಥದ್ದು ನಮಗ ಕಾಡ್ತಾ ಇದೆ. ಎರಡು ವಾರ ನಾಮಿನೇಷನ್ ತೆಗೆದ್ಬಿಟ್ರು, ಹದಿನೈದು ದಿವಸ ಅಂದ್ರೆ ಯಾರು ಹೊರಗೆ ಹೋಗುವಂಗಿಲ್ಲ, ಅವ್ರಿಗೆ ಹೋಗುದು ಬೇಕಾಗಿಲ್ಲ. ನೋಡ್ರಿ, ಈಗ ಸ್ಪಂದನ ಅವರು ನಾಮಿನೇಟ್ ಆಗಿದ್ರು, ಧನುಷ್ ಅವರು ನಾಮಿನೇಟ್ ಆಗಿದ್ರು. ವೋಟಿಂಗ್ ಬಂದಿದ್ದ ಏನಾಗ್ತಿತ್ತು ಪರಿಸ್ಥಿತಿ? ಅವ್ರಿಗೆ ವೋಟ್ ಬೀಳಿಲ್ಲ ಅಂದ್ರೆ ಅವ್ರನ್ನ ತೆಗಿಬೇಕಾಗ್ತಿತ್ತು. ಅದಕ್ಕೆ ಅವರಿಗೆ ಜನರ ಅಭಿಪ್ರಾಯವೇ ಬೇಕಾಗಿಲ್ಲ, ಅವ್ರದೇ ಆದಂತ ಒಂದು ಅಭಿಪ್ರಾಯ. ಅವ್ರು ಹಂಗ ಸಮಯಕ್ಕೆ ತಕ್ಕಂಗ ತಮ್ಮ ಕೆಲವು ವಿಚಾರಗಳನ್ನ ತಗೊಂಡ್ಬರ್ತಾರ, ಅವ್ರಿಗೆ ಹಕ್ಕಿದೆ ತಗೊಂಡ್ಬರ್ಲಿಕ್ಕೆ, ತಗೋಬಹುದು.
ಮೊದಲನೇ ವಾರ ನಾಮಿನೇಷನ್ ತೆಗೆದು ಇಬ್ಬರನ್ನ ಸೀಕ್ರೆಟ್ ರೂಮಿಗೆ ಕಳಿಸಿದ್ರು. ಅಲ್ಲ, ಸೀಕ್ರೆಟ್ ರೂಮಿಗೆ ಕಳ್ಸೋಲ್ರಕ್ಕ, ಒಂದಿಬ್ಬರನ್ನ ಆಚೆಗೆ ಕೂಡ ಹಾಕ್ಬೋದಾಗಿತ್ತಲ್ವಾ, ನಾಮಿನೇಟ್ ಮಾಡ್ಬೋದಾಗಿತ್ತಲ್ವಾ, ಮಾಡ್ಲಿಲ್ಲ. ಇನ್ನು ಎರಡನೇ ವಾರ ಇವರು ವೈಟ್ ವೈಲ್ಡ್ ಕಾರ್ಡ್ನವ್ರು ಅಲ್ಲ, ಇವರು ಗೆಸ್ಟ್ ಆಗಿ ಹೋಗಿದ್ದಾರೆ, ಅದಕ್ಕೆ ಇವರಿಬ್ಬರನ್ನು ಈ ವಾರ ಕಳಿಸ್ತೀವಿ, ಅದಕ್ಕೋಸ್ಕರ ನಾವು ನಾಮಿನೇಷನ್ ಮಾಡುದಿಲ್ಲ. ನಾಮಿನೇಷನ್ ಮಾಡ್ತಾರ, ಎಲ್ಲ ಮಾಡ್ತಾರ, ಹೊರಗಡೆ ಹಾಕಲ್ಲ. ಇದು ಎರಡನೇ ವಾರ. ಇಲ್ಲಿ ಮೇಲೆ ಹೊರಗೆ ಹಾಕ್ತಾರಂತ, ಮಧ್ಯದಲ್ಲಿ ಹಾಕ್ಬೋದು, ಅವಾಗ ಹಾಕ್ಬೋದು, ಇವಾಗ ಹಾಕ್ಬೋದು ಅಂತ ಹೇಳ್ತಾರ. ಅವ್ರಿಗೆ ಏನ್ ಬೇಕಾಗ್ಯದ ಅಂದ್ರ ತಮಗ ಬೇಕಾದವರನ್ನ ರಕ್ಷಿಸಿಕೊಂಡು ಬರ್ಬೇಕಾಗ್ಯದ ಒಂದು, ತಮಗ ಬೇಕಾದವರಿಗೆ ಸಹಾಯ ಮಾಡುವವರು, ಅವರೊಂದಿಗೆ ಇರುವವರು, ಅವರೊಂದಿಗೆ ಕಾಲವನ್ನು ಕಳೆಯುವವರು, ಅವರಿಗೆ ಸಪೋರ್ಟ್ ಮಾಡುವವರು ಅಲ್ಲೇ ಇರ್ಲಿ ಅನ್ನೋದು ಕೂಡ ಅವ್ರ ಉದ್ದೇಶ ಆಗಿರಬಹುದು ಅನ್ನುವಂತಹ ಒಂದು ಸೂಕ್ಷ್ಮ ಅನುಮಾನ ನಮಗ್ ಬರ್ತಾ ಇದೆ. ಕಾವ್ಯ ಅವರ ಜೊತೆಗೆ ಸ್ಪಂದನ ಅವ್ರು ಬೇಕು. ಕಾವ್ಯ ಅವರು, ಸ್ಪಂದನ ಅವರು, ಧನುಷ್ ಅವರು, ಇವರೆಲ್ಲ ಕಲರ್ಸ್ ವಾಹಿನಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಬೇಕಾದ್ರೆ ನೀವು ಕಿಚ್ಚ ಸುದೀಪ್ ಅವರ ಶನಿವಾರ ಮತ್ತು ರವಿವಾರ ಎರಡೂ ವಾರಗಳ ಪಂಚಾಯಿತಿಗಳನ್ನ ನೋಡ್ರಿ, ಸೂಕ್ಷ್ಮವಾಗಿ ಗಮನಿಸ್ರಿ. ಈ ಮೂವರನ್ನ ಅವ್ರು ಎಲ್ಲೂ ಹೆಚ್ಚಾಗಿ ಬೈದಿಲ್ಲ, ಅವ್ರ ಮೇಲೆ ಯಾವುದೇ ರೀತಿ ಚಾರ್ಜ್ ಮಾಡಿಲ್ಲ, ಅವ್ರ ಬಗ್ಗೆ ಎರಡು ರೀತಿಯ ನಗು ಬರುದಿಲ್ಲ ಅವರಿಗೆ, ಅವರಿಗೆ ಪಿತ್ತ ನೆತ್ತಿಗೆ ಇರಲ್ಲ. ಅವ್ರ ಮೂರು ಮಂದಿ ನೋಡಿದ್ರ ರಾಶಿಕಾ ಅವ್ರನ್ನ, ಗಿಲ್ಲಿ ಅವ್ರನ್ನ, ಸೂರಜ್ ಅವ್ರನ್ನ, ಹೀಗೆ ಕೆಲವರನ್ನ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ನಮಗ. ನೋಡ್ರಿ, ಈಗ ರವಿವಾರದ ಕಿಚ್ಚನ ಪಂಚಾಯಿತಿ ಒಳಗ ಕೊನೆಗೆ ಅವರಿಬ್ರು ರಜತ್ ಅವರು ಮತ್ತು ಚೈತ್ರ ಕುಂದಾಪುರ್ ಅವರು ಹೊರಗಡೆ ಹೋಗ್ಬೇಕಂತ ತೀರ್ಮಾನ ಆಗತ್ತ. ಅವಾಗ ಅವರಿಬ್ರದ್ದು ವಿಟಿ ಹಾಕ್ತಾರ. ನಾವು ಲೈವ್ ನೋಡಿದಾಗ ರಜತ್ ಅವ್ರ ಜೊತೆಗೆ ಸುಮಾರು ಎರಡು ಅಥವಾ ಮೂರು ವಾರ ಇದ್ರ ಕಾಣಿಸ್ತದ.
ಹೆಚ್ಚು ಅವಧಿಯನ್ನ ಅವರು ಕಳೆದದ್ದು ಗಿಲ್ಲಿ ಅವ್ರ ಜೊತೆಗೆ ರಜತ್ ಅವರು. ಆ ಗಿಲ್ಲಿ ಅವರು ರಜತ್ ಅವರು ಹಾಸ್ಯಮಯವಾಗಿ ಯಾವಾಗಲೂ ಒಂದೇ ಕಡೆಗೆ ಕೂಡ್ತಾ ಇದ್ರು. ಅದು ಯಾವುದನ್ನೂ ಅವರು ವಿಟಿ ಒಳಗೆ ತೋರಿಸ್ಲಿಲ್ಲ. ಯಾಕಂದ್ರೆ ಗಿಲ್ಲಿ ಅವರು ಹೈಲೈಟ್ ಆಗೋದು ಬೇಕಾಗಿಲ್ಲ ಅವ್ರಿಗೆ ಅಂತ ನಮಗನಿಸ್ತದ. ಅದು ಸತ್ಯವೋ ಮಿಥ್ಯವೋ ನಮಗೂ ಗೊತ್ತಿಲ್ಲ. ನಮಗನಿಸಿದ್ದನ್ನ ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಆದ್ರೆ ನಮ್ಮದೇ ಸರಿ ಅನ್ನುವಂತಹ ಮೊಂಡವಾದ ನಮಗಿಲ್ಲ. ಇದ್ದದ್ದನ್ನ ಜನರ ಮುಂದೆ ಇಡಬೇಕಾಗಿದ್ದು ನನ್ನ ಕರ್ತವ್ಯ ಅಂತ ತಿಳ್ಕೊಂಡು ನಾನು ಹೇಳ್ತಾ ಇದ್ದೀನಿ ಹೊರತಾಗಿ ಅಲ್ಲಿ ಅವ್ರನ್ನ ನಾನು ಅಪರಾಧಿ ಸ್ಥಾನದೊಳಗೆ ನಿಲ್ಲಿಸ್ಬೇಕು ಅನ್ನುವಂತ ಉದ್ದೇಶ ನಮಗಿಲ್ಲ. ಆದ್ರೆ ನೋಡಿದ್ರೆ ಮೇಲ್ನೋಟಕ್ಕೆ ಹಾಗನ್ಸುತ್ತೆ. ಕಾವ್ಯ ಅವ್ರ ಮೇಲೆ, ಸ್ಪಂದನ ಅವ್ರ ಮೇಲೆ, ಧನುಷ್ ಅವ್ರ ಮೇಲೆ ಅವರಿಗೆ ಕೋಪ ಬರಲ್ಲ. ಅವರ ತಪ್ಪುಗಳು ಕೂಡ ಅವ್ರಿಗೆಲ್ಲೂ ಕಾಣಿಸಲ್ಲ. ಸಣ್ಣ ಪುಟ್ಟ ತಪ್ಪುಗಳು ಇದ್ರೂ ಕೂಡ ಗಿಲ್ಲಿ ಅವ್ರದ್ದು, ರಾಶಿಕಾ ಅವ್ರದ್ದು, ಸೂರಜ್ ಅವ್ರದ್ದು, ಇಲ್ಲೆಲ್ಲ ಇವ್ರದ್ದು ತಪ್ಪುಗಳು ಕಾಣಿಸ್ತಾವ ಅವ್ರಿಗೆ. ಅಷ್ಟೇ ಯಾಕ, ಚೈತ್ರ ಅವರು ಮತ್ತು ರಜತ್ ಅವ್ರನ್ನು ಕೂಡ ಅವರು ಕೆಲವು ಸಾರಿ ಇವರೆಲ್ಲರಿಗೂ ಅವರು ಕೂಡ ಇಲ್ಲೇ ಇರ್ತಕ್ಕಂಥವ್ರು ಅನ್ನೋ ಸಲುವಾಗಿ ಆದ್ರೂ ಕೂಡ ಒಂದ್ ಸ್ವಲ್ಪ ಚಾರ್ಜ್ ಮಾಡಿದ್ದಾರೆ. ಬಟ್ ಈ ಮೂರು ಜನರ ಮೇಲೆ ಚಾರ್ಜ್ ಮಾಡಿದ ಉದಾಹರಣೆಗಳು ಇಲ್ಲವೇ ಇಲ್ಲ. ಮತ್ತೆ ಕಾವ್ಯ ಅವರು ಗಿಲ್ಲಿ ಅವ್ರನ್ನ ಒಳಗಡೆ ಕರೀತಾರೆ, ಅವರೇ ಕರೀತಾರ. ಅದನ್ನು ಒಂದು ಮಾತು ಹೇಳ್ಬೋದಾಗಿತ್ತು, ಯಾಕೆ ನೀವು ಹಾಗೆ ಮಾಡಿದ್ರಿ ಅಂತ. ಅದನ್ನೆಲ್ಲೂ ಅವ್ರು ಕೇಳಲಿಲ್ಲ. ಇಂಥವು ಬಹಳ ಅದಾವ್ ಹೇಳಲಿಕ್ಕೆ. ಸ್ಪಂದನ ಅವರು ಕೂಡ ಎಲ್ಲೋ ಒಂದ್ ಸಣ್ಣ ಪುಟ್ಟ ತಪ್ಪು ಮಾಡಿರ್ತಾರ, ಅದನ್ನ ಬೇರೆದವ್ರು ಮಾಡಿದ್ರೆ ಅವ್ರು ಎತ್ತಿ ಹೇಳ್ಬೋದಾಗಿತ್ತು. ಬಟ್ ಇಲ್ಲಿ ಅವ್ರು ಹೇಳಲ್ಲ. ಇನ್ನ ಧನುಷ್ ಅವ್ರ ಬಗ್ಗೆ ಅಂತೂ ಅವ್ರು ಮಾತಾಡೋದೇ ಇಲ್ಲ. ಬಹುತೇಕ ಅವ್ರು ಲೆಕ್ಕಕ್ಕಿಲ್ಲ ಅಂತ ತಿಳ್ಕೊಂಡಾರೋ ಏನೋ ಗೊತ್ತಿಲ್ಲ. ಅಂತೂ ಒಟ್ಟಿನಲ್ಲಿ ಈ ಬಿಗ್ ಬಾಸ್ ಅನ್ನುವಂತಹ ಕಾರ್ಯಕ್ರಮದೊಳಗ ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಕಾಣುವುದಿಲ್ಲ ಅನ್ನೋದಂತೂ ನಮಗ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ದುರ್ದೈವ, ನಾವೇನ್ ಮಾಡಕ್ ಆಗಲ್ಲ. ಜನಗಳೇ ಅದನ್ನು ತೀರ್ಮಾನ ಮಾಡ್ಬೇಕು. ಜನಗಳು ಒಳ್ಳೆಯದನ್ನ ಆಯ್ಕೋಬೇಕು, ಕೆಟ್ಟದ್ದನ್ನ ವಿರೋಧ ಮಾಡ್ಬೇಕು. ವಿರೋಧ ಮಾಡ್ಬೇಕಂದ್ರೆ ಕಾನೂನು ಕೈಯೊಳಗೆ ತಗೋಬೇಕಂತಲ್ಲ ನಾನು ಹೇಳೋದು. ಅವ್ರಿಗೂ ಏನಾದ್ರೂ ಆಗ್ಬೇಕಲ್ಲ ತಪ್ಪು ಮಾಡಿದವರಿಗೆ. ಹ ಸ್ವಲ್ಪರ ಅವ್ರಿಗೆ ಏನಾದ್ರು ಟಿವಿ ನೋಡೋದನ್ನ ಕಡಿಮೆ ಮಾಡ್ಬೇಕು, ಧಾರಾವಾಹಿಗಳನ್ನ ನೋಡೋದನ್ನ ಕಡಿಮೆ ಮಾಡ್ಬೇಕು, ಅವ್ರಿಗೆ ಟಿ ಆರ್ ಪಿ ಆ ಬೇಕಲ್ಲ. ಯಾಕಂದ್ರೆ ನೋಡ್ರಿ, ಎಲ್ರು ಅಷ್ಟೇ, ಬಡವರ ಮಕ್ಕಳು ಅಷ್ಟೇ, ಶ್ರೀಮಂತರ ಮಕ್ಕಳು ಅಷ್ಟೇ, ಆ ವಾಹಿನಿ ಒಳಗ್ ಕೆಲಸ ಮಾಡೋರು ಅಷ್ಟೇ, ಬೇರೆ ವಾಹಿನಿಗಳಲ್ಲಿ ಕೆಲಸ ಮಾಡೋರು ಅಷ್ಟೇ, ಕಲಾವಿದರು ಅಂದ್ಮೇಲೆ ಎಲ್ರೂ ಒಂದೇ ಅಲ್ವಾ? ಆ ಭಾವನೆ ಅಲ್ಲಿ ನಮಗ ಒಂಚೂರು ಕೊರತೆ ಕಂಡು ಬರ್ತಾ ಇದೆ. ಇರ್ಲಿ, ಒಟ್ಟಿನಲ್ಲಿ ನಮ್ಮ ಗಿಲ್ಲಿ ಅವ್ರು ಗೆಲ್ಲಬೇಕು. ಎಲ್ರೂ ಮತ ಹಾಕ್ರಿ, ಸಪೋರ್ಟ್ ಮಾಡ್ರಿ, ಗಿಲ್ಲಿ ಅವ್ರನ್ನ ಗೆಲ್ಲಿಸ್ರಿ ಅಂತ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಹಾಗೆ ನನ್ನ ಈ ವಿಡಿಯೋವನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಮ್ಮ ಕಾಮೆಂಟ್ ಬಾಕ್ಸ್ ನೊಳಗೆ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸರ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.